ನನ್ನ ಗಂಡನ ಸಂಗಮ ಇಲ್ಲದೆ ವಿರಹದ ವೇದನೆಯನ್ನು ತಾಳಲಾರದೆ ಬತ್ತಿ ಹೋಗಿದೆ ಈ ನನ್ನ ಮನಸ್ಸು. ನನ್ನ ಗಂಡ ಯಾವಾಗ ನೋಡಿದ್ರು ಅವರ ತಂಗಿ ಅವರು ಅಪ್ಪಾಜಿ ಬಗ್ಗೆನೇ ಚಿಂತೆ ಮಾಡ್ತಿದ್ರೆ ನನ್ನ ವಿರಹ ವೇದನೆಯನ್ನು ತಣ್ಣಗೊಳಿಸುವುದಾದ್ರೂ ಹೇಗೆ? ಓಹೋ, ಪ್ರತಾಪ್ ಬರ್ತೀನಂತ ಹೇಳಿ ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ. ಈ ಗಂಡಸರ ಜಾತಿನೇ ಇಷ್ಟು, ಹೇಳಿ ಟೈಮಿಗೆ ಬರೋದಿಲ್ಲ ಅಂತ. ಇವತ್ತು ಬರಲಿ, ಒಂದು ಕೈ ನೋಡ್ಕೊಳ್ತೇನೆ.
I am so sorry, Jagadish ಮನೆಯಲ್ಲಿಲ್ಲವೇ?
ಅವರು ಮನೆಯಲ್ಲಿಲ್ಲ, ಊರ್ ಬಿಟ್ಟು ಹೋಗಿದ್ದಾರೆ. ಅದ್ ಯಾವಾಗ ಬರ್ತಾರೋ ಅದ್ ಯಾವಾಗ ಹೇಳಲು ತುಂಬಾ ಅಸಾಧ್ಯ. ಅಂದ ಹಾಗೆ ನೀವೇಕೆ ಕ್ಷಮೆ ಕೇಳುತ್ತಿದ್ರಲ್ಲ, ನಿಂತ್ಕೊಂಡಿದ್ರಲ್ಲ, ಬನ್ನಿ ಕುಳಿತುಕೊಳ್ಳಿ.
ಇರ್ಲಿ ಇರ್ಲಿ ಬಿಡಮ್ಮ, ಇದು ನನ್ನ ಮನೆ ತಾನೇ ಅಲ್ಲವೇ?
ಅಯ್ಯೋ, ಇಲ್ಲ ಅಂದವ್ರು ಯಾರು? ಅಂದ ಹಾಗೆ ಜಗದೀಶ್ ಅವರು ನಮ್ಮವರು, ನಮ್ಮವರಿಂದ ನಿಮಗೇನಾದ್ರೂ ಕೆಲಸ ಆಗ್ಬೇಕಾಗಿತ್ತ?
ಜಗದೀಶ ಒಂದು ರೀತಿಯಲ್ಲಿ ಸಂಬಂಧಿಕನಾಗಬೇಕು, ಅರ್ಥ ಸಂಬಂಧಿಕರೇ ಅಂದುಕೊಳ್ಳಿ.
ನೀವು ಬಂದಿದ್ದು ಒಂದು ರೀತಿ ಒಳ್ಳೆದೇ ಆಯ್ತು. ಗಂಡನ ಸಂಗಮವಿಲ್ಲದೆ ವಿರಹ ವೇದನೆಯಿಂದ ಬರಳುತ್ತಿದ್ದ ನನ್ನನ್ನು ನೀವು ಬಂದಿದ್ದು ಒಂದು ರೀತಿ ಉಪಕಾರವೇ ಆಯ್ತು. ಅಂದ ಹಾಗೆ
ಅಂದರೆ ಅಂದರೆ ನಿಮ್ಮ ಮಾತಿನ ಅರ್ಥ?
ಮಾತಿನ ಅರ್ಥ ದಾರಿ ಬಿಟ್ಟಿದರೆ ಹೇಗೆ ಅರ್ಥವಾಗುವಂತೆ ಹೇಳುತ್ತೇನೆ ಅಷ್ಟೇ. ಅಂದ ಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಜಗನ್ನಾಥ ಎಂದು.
ಓಹೋ, ಉಪಚಾರ ಮಾಡುವವರಿಗೆ ಉಪಚಾರದ ವ್ಯವಸ್ಥೆ ಅಂದ ಹಾಗೆ ತುಂಬಾ ಚೆನ್ನಾಗಿದೆ. ನೀವು ನನ್ನ ಹೆಸರು ಏನಂತ ಕೇಳಲೇ ಇಲ್ಲ. ಹೋಗ್ಲಿ ಬಿಡಿ, ನಾನೇ ಹೇಳ್ತೇನೆ. ನನ್ನ ಹೆಸರು ಜಾನಕಿ ಅಂತ. ಆ ಒಂದ್ ನಿಮಿಷ ನಿಂತ್ಕೊಳ್ಳಿ.
ಒಂದು ನಿಮಿಷ ಅಲ್ಲ, ಇಲ್ಲಿ ನನಗೆ ಒಂದು ಸೆಕೆಂಡ್ ಕೂಡ ಇರ್ಲಿಕ್ಕೆ ಇಷ್ಟ ಇಲ್ಲ. ನಿಮಗೂ ನಿಮ್ಮ ಉಪಚಾರಕ್ಕೂ ಗುಡ್ ಬೈ.
ಆ ಒಂದ್ ನಿಮಿಷ ನಡೀರಿ. ಅವ್ರು ಬಂದು ಕೇಳಿದ್ರೆ ನಾನು ಏನಂತ ಹೇಳ್ಬೇಕು?
ಜಗನ್ನಾಥ ಬಂದಿದ್ದು ಅಂತ ಹೇಳಿ,
ಯಾವ ಜಗನ್ನಾಥ್ ಅಂತ ಕೇಳಿದ್ರೆ?
ನಿಮ್ಮ ತಂಗಿ ಸುಮಿತ್ರಳನ್ನು ಮದುವೆಯಾಗುವ ವರಮಹಾಶಯ ಬಂದಿದ್ದ ಅಂತ ಹೇಳಿ.
ಆ ಒಂದ್ ನಿಮಿಷ ನಿಂತ್ಕೊಳ್ಳಿ. ಏನೇ ಸೋಕಲಾಡಿ ಸುಮಿತ್ರ, ಈ ನಿನ್ನ ಪ್ರಿಯಕರನ ಜೊತೆ ಹಾಯಾಗಿ ಕಾಲ ಕಳಿಬೇಕಂತ ಯೋಚನೆ ಮಾಡ್ತಿದ್ದೀ ಏನು? ಈ ನಿನ್ನ ಪಂಜರದ ಗಿಣಿಯನ್ನು ನನ್ನ ಅಂಗೈಯಲ್ಲಿ ಇಟ್ಟುಕೊಂಡು ನಾನು ಹೇಳಿದಂತೆ ಕೇಳಬೇಕು, ಆ ರೀತಿ ಮಾಡಿಕೊಳ್ತೇನೆ. ನೋಡಿ, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಒಂದ್ ನಿಮಿಷ ಕುಡಿದ್ಕೊಳ್ಳಿ, ನಾನು ಹೋಗಿ ಕಾಫಿ ತರುತ್ತೇನೆ, ನೀವು ಕಾಫಿ ಕುಡ್ದೆ ಹೋಗ್ಬೇಕು.
ಅಗ್ನಿ ಸಾಕ್ಷಿಯಾಗಿ ಗುರು ಹಿರಿಯರ ಸಮ್ಮುಖದಲ್ಲಿ ಸಪ್ತಪದಿ ತುಳಿದು ಎತ್ತವರ ಸಾಕ್ಷಿಯಾಗಿ ಕೈ ಹಿಡಿದು ಕಾಪಾಡುತ್ತೇನೆಂದು ಪ್ರಮಾಣ ಮಾಡಿದ ಪತಿಗೆ ವಂಚಿಸಿ, ಪತಿ ಇಲ್ಲದ ಸಮಯದಲ್ಲಿ ಅನೈ ಸಂಬಂಧಿಕರಲ್ಲದವರು ಕೂಡ ಅನೈತಿಕ ಸಂಬಂಧ ಹೊಂದಿ ಪತಿ ಪತ್ನಿಯರ ಸಂಬಂಧಕ್ಕೆ ಕೊಡಲಿಯ ಪೆಟ್ಟು ಕೊಟ್ಟು ಹದಿಬದಿಯ ಧರ್ಮವನ್ನು ಕಡಿದು ಹಾಕುವ ನಿನ್ನಂತವರ ಮನೆಯ ಕಾಫಿ ಕುಡಿಯುವನೆಂದರೆ ವಿಷ ಜಾನಕಿ, ಅದು ನನಗೆ ವಿಷ.
ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಳ್ಳುವುದು, ತಾನಾಗಿ ಬಂದಿರುವ ಹೆಣ್ಣನ್ನು ದೂರ ತಳ್ಳುವುದು ನಿಮಗೂ ತರವಲ್ಲ.
ಗಂಡನಿಲ್ಲದಾಗ ಕಂಡ ಕಂಡವರ ಜೊತೆ ಕಣ್ಣು ಮುಚ್ಚಾಲೆ ಆಡುವುದು ತರವಲ್ಲ. ತಾಳಿ ಕಟ್ಟಿದ ಗಂಡ ಪ್ರಪಂಚದಲ್ಲಿ ಬದುಕುಳಿದು ಒಂದು ವರ್ಷವಲ್ಲ, ಹತ್ತು ವರ್ಷ ನನ್ನಿಂದ ದೂರವಿರಲಿ. ಅವನಿಗಾಗಿ ಕಾದು ಅವನ ಜೊತೆಗೂಡಿ ಬಾಳುವ ಹೆಣ್ಣೇ ನಿಜವಾದ ಘರತಿ. ಅವಳೇ ಭಾರತದ ಆರ್ಯನಾರಿ. ನೀನು ನಾರಿಯಲ್ಲ, ನಾರಿಯ ರೂಪದಲ್ಲಿರುವ ಹೆಮ್ಮಾರಿ ನೀನು.
ನೀವೇನಾದ್ರೂ ಸರಿಯೇ, ನನಗೇನು don't care. ಆದ್ರೆ ಈ ನಿಮ್ಮ ಸಂಘ ನನಗೆ ಬೇಕಾಗಿದೆ, ದಯವಿಟ್ಟು ಇಲ್ಲ ಅನ್ಬೇಡಿ.
ಕಾಮುಕಿ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಶರಣರು ಚಂದ ಕೇಳಿರುವರೇ. ನಿನಗೆ ನಾನೇನು ಇನ್ನೊಬ್ಬ ಮತ್ತೊಬ್ಬ ಎತ್ತ ಮಗನ ಕೂಡ ಅನೈತಿಕ ಸಂಬಂಧ ಹೊಂದಲು ಏಸದ ಹೊಂದು ನೀನು. ಹೆಣ್ಣು ಸಮಾಜಕ್ಕೆ ಮಾದರಿಯಾಗಬೇಕೆ ವಿನ ನಿನ್ನಂತೆ ಹಾದರಿಯಾಗಬಾರದು. ಸಮಾಜವನ್ನು, ಸಮಾಜದ ಪರಿಸರವನ್ನು ವಿನಾಶದತ್ತ ಒಯ್ಯುವ ನಿನ್ನಂತ ವೈಮಾನಿ ಹೆಣ್ಣಿನ ಅವಶ್ಯಕತೆ ನನಗೂ ಇಲ್ಲ, ಈ ಸಮಾಜಕ್ಕೂ ಇಲ್ಲ.
ಇದೇ ನಿಮ್ಮ ಕೊನೆಯ ತೀರ್ಮಾನವೇನು?
ಈ ಕೆಲಸಕ್ಕೆ ಬೇರೆ ಯಾರನ್ನಾದರೂ ನೋಡಿಕೋ, ನಿನ್ನ ಅವಶ್ಯಕತೆ ನನಗಿಲ್ಲ.
ನೋಡಿ, ದಯವಿಟ್ಟು ಆಗ ಅನ್ನಬೇಡಿ. ವಿರಹ ವೇದನೆಯಿಂದ ಬರಡುತ್ತಿರುವ ನನ್ನನ್ನು ನೀವು ತಣ್ಣನಾಗಿಸದೆ ಮತ್ತಿನ್ಯಾರೋ ನನ್ನ ನಲ್ಲನಾಗಬೇಕು.
ನೀನು ಮಾನವಳೇ ಅಲ್ಲ, ಮಾನವ ರೂಪದಲ್ಲಿರುವ ಪಶು. ಪಶುವಿನ ವರ್ತನೆ ನನಗೆ ಹಿಡಿಸದು. ನನ್ನದು ಒಂದೇ ಮಾತು, ಒಂದೇ ರೀತಿ.
ಛೇ, ನೀನೊಬ್ಬ ಗಂಡಸ, ನೀನೊಬ್ಬ ಷಂಡ. ನಿನ್ನಂತವನ ಜೊತೆ ಮಾತನಾಡಿದ್ದು ನನ್ನ ತಪ್ಪು. ನಿನ್ನಂತವನಿಗೆ ಪ್ರೀತಿ ತೋರಿಸುವುದೊಂದೇ, ಹಂದಿಗೆ ಗಂಧ ಲೋಪನ ಮಾಡುವುದೊಂದೇ.
ಗಂಧಲೇಪನ, ಗಂಧದ ಸ್ಥಾನಮಾನ ನಿನ್ನಂತ ಹಂದಳಿಗೆ ಹೇಗೆ ಗೊತ್ತಾಗಬೇಕು? ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ? ಏ ಸೂಳೆ, ಸೂಳೆಗೇನು ಗೊತ್ತು ಘರತಿತನದ ಘನತೆ?
ಹೆಚ್ಚು ಮಾತನಾಡದೆ ಬಿಲ್ಲಿಂದ ತರಳು, ಬಂದ ದಾರಿಗೆ ಸುಂಕವಿಲ್ಲವೆಂದು.
ಹೋಗುವುದಕ್ಕೆ ಬಂದಿದ್ದೇನೆ, ಇಲ್ಲಿ ಇರಲಿಕ್ಕೆ ಬಂದಿಲ್ಲ. ನಿನ್ನ ಪತಿಯ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ನಿನ್ನನ್ನು ಕೊಲೆ ಮಾಡಿ ಆದರೂ ಜೈಲು ಸೇರಿ ಸೆರೆಮನೆಯ ಅನ್ನ ತಿನ್ನುತ್ತಿದ್ದೆ.
ಏ, ಯಾರಿಗೆ ಬಿಟ್ಟಿದೆ ಈ ಗಂಡು ಹೆಣ್ಣಿನ ಸಂಗಮ ನೋಟ? ಒಂದು ಹೆಣ್ಣನ್ನು ಮನಸ್ಸನ್ನು ಅರಿಯದೆ ಈ ರೀತಿ ಮಾತನಾಡ್ತಿದ್ಯಲ್ಲ, ಇನ್ನು ಮುಂದೆ ನೋಡ್ತಾ ಇರು ನಿನ್ನ ಜೀವನದ ಪಾಠ.
ಅದೇ ಜಗದೀಶನಿಗೆ ಹೃದಯಧಾವಕ ನೋಟ. ನಿಮ್ಮಂಥವರಿಂದ ಕಲಿತುಕೊಳ್ಳಬೇಕಾಗಿಲ್ಲ ಉತ್ತಮ ಪಾಠ. ಹೆಣ್ಣು ಮಹಾಭಾರತದ ಕಣ್ಣು. ನವಮಾಸ ಹೊತ್ತು ಎತ್ತ ಸಾಕಿ ಸಲುವಿದ ಮಹಾತಾಯಿ ಕೂಡ ಒಂದು ಹೆಣ್ಣು. ತಾಯಿ ಗರ್ಭದಿಂದ ಹೊರಗೆ ಬಿದ್ದ ನಮ್ಮ ನಿಮ್ಮಂತವರಿಗೆ ವಿದ್ಯೆಯ ಕಣ್ಣಾದ ಪರಮ ಪೂಜ್ಯ ಮಹಾತಾಯಿ ಸರಸ್ವತಿಯು ಕೂಡ ಒಂದು ಹೆಣ್ಣು. ಈ ಜಗತ್ತಿನಲ್ಲಿ ಎಲ್ಲ ಹಂತದಲ್ಲೂ ಪ್ರಮುಖವಾಗಿ ಹೆಣವನ್ನೇ ಕಣ್ತೆರೆಸುವ ಮಹಾನ್ ತಾಯಿ ಲಕ್ಷ್ಮಿ, ಲಕ್ಷ್ಮಿಯು ಕೂಡ ಒಂದು ಹೆಣ್ಣು. ಏ ಹೆಚ್ಚೇನು ನಿನ್ನಂತ ಕಾಮಾಂಧ ಗೊಂಬೆಗಳಿಗೆ ಎದೆಯಾಲ ಉಣಿಸಿ ಗಂಜಿ ಕುಡಿದರು ಮಂದಿ ಗಂಜಿ ಮರ್ಯಾದೆಯಿಂದ ಬಾಳಿ ಎಂದು ಹರಸಿ ನಮ್ಮ ನಿಮ್ಮೆಲ್ಲರನ್ನು ಭಾರತಾಂಬೆಯಂತ ಮುತ್ತೈದೆ ಮಡಿಲಿಗೆ ಹಾಕಿ ಸತ್ತು ಹೋದ ನಮ್ಮ ನಿಮ್ಮೆಲ್ಲರ ಮಹಾತಾಯಿ ಕೂಡ ಒಂದು ಹೆಣ್ಣು. ಸಕಲ ಜೀವರಾಶಿಗಳಿಗೆ ಅನ್ನಾಕುವ ಈ ಭೂಮಿ ತಾಯಿ ಕೂಡ ಒಂದು ಹೆಣ್ಣು. ಮಿಸ್ಸಸ್ ಸಿಸ್ಟರ್ ಜಾನಕಿ ದೇವಿಯವರೇ, ಪರಮೇಶ್ವರನ ಉರಿಗಣ್ಣಿ ನಿಂತಿರುವ ಹೆಣ್ಣಿನ ಹಣೆಯ ಸಿಂಧೂರ ಮುತ್ತೈದೆಯ ಸಂಕೇತ. ಏ ಆದರೆ ಅದನ್ನೇ ನೀನು ಮರೆತು ಫ್ಯಾಷನ್ ಎಂದು ತಿಳಿದಿರೋ ನಿನ್ನಂತ ವೈಮ್ಯಾನರಿಗೆ ಗಂಡು ಜಾತಿಯಿಂದ ಧಿಕ್ಕಾರ ಜಾನಕಿ ಧಿಕ್ಕಾರ. ಕೊರಳಲ್ಲಿ ಕರಿಮಣಿ ಸರ ಎಂಬುದೊಂದಿರುತ್ತದೆ, ಗೊತ್ತಿರಬೇಕಲ್ಲ. ಕರಿಮಣಿ ಎಂದರೆ ಏನು ಗೊತ್ತೇ? ಕರಿಮಣಿ ಎಂದರೆ ಏನು ಗೊತ್ತೇ? ಕರಿ ಎಂದರೆ ಆನೆ, ಮಣಿ ಎಂದರೆ ಸರ್ಪದ ತಲೆಯಲ್ಲಿ ಪಳಪಳನೆ ಹೊಳೆಯುವ ಮುತ್ತು. ಆನೆಯ ಬಲ ಹೊಂದಿದ ಮುತ್ತಿನ ಸರವೇ ಮುತ್ತೈದೆ ಮಾಂಗಲ್ಯ. ಮಾ ಮಾಂಗಲ್ಯದತ್ತ ಕಣ್ಣು ನೋಡಿದವನ ಎದೆಗುಂಡಿಗೆ ಸೀಳುವ ತಾಕತ್ತಿರ್ತದೆ ಸಿಸ್ಟರ್ ಮಿಸ್ಟರ್ ಜಾನಕಿ ದೇವಿಯವರೇ. ಆದರೆ ನೀನು ಕಂಡ ಕಂಡವರ ಎದೆಗೆ ಮಾಂಗಲ್ಯ ತಾಕಿಸುವ ತಾಕತ್ತಿರುವ ನೀನು ವಿಷದ ಬಾಟಲಿಗೆ ಜೇನುತುಪ್ಪವೆಂದು ಹಣೆಪಟ್ಟಿ ಹಚ್ಚಿ ಮಾರಾಟಕ್ಕಿಟ್ಟ ಕಾಮ ಪಿಶಾಚ ಈ ಶೈಲದ ವ್ಯಕ್ತಿ ನೀನು.
ಏ ಸಾಕು, ಬಾಯಿ ಮುಚ್ಚು. ಇಷ್ಟೊಂದು ಮಾತನಾಡಿದೆಯಲ್ಲ, ಇನ್ನು ಮುಂದೆ ನೋಡ್ತಾ ಇರು ಈ ನಾಟಕದಲ್ಲಿ ನನ್ನ ಪಾತ್ರ ಹೇಗಿರುತ್ತೆ ಅಂತ.
Life is a game meet challenge. Life is a game song. Life is a struggle meet hit. Good bye and good night.
ಏ ಜಗನ್ನಾಥ್, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಏನೇ ಸುಮಿತ್ರಾ, ಇನ್ನು ಮುಂದೆ ಇದೆ ನಿನಗೆ ಮಾರಿ ಹಬ್ಬ.
ಮತ್ತ್ಯಾಕ್ ಬಂದ್ಯೋ?
ನಿಲ್ಲ ಸುಮಿತ್ರ,
ಮತ್ತ್ಯಾಕ್ ಬಂದೆ?
ಈ ನೀರಿಗೆ ಹೊರಟ ನಾರಿಯ ಹಿಂದೆ ಈ ಪ್ರತಾಪರದೆ ದಾರಿ ಹೋಗ ಬರಲು ಸಾಧ್ಯವೇ? ಚಿನ್ನದ ಗಣಿ ಎಂದು ಬೆನ್ನು ಹಟ್ಟಿದ ನಿನಗೆ ನೀನು ನೀಡಿದ ಕಾಣಿಕೆ ಕಪಾಳ ಮೋಕ್ಷೆ. ಸೇಡು ಈಗ ನನ್ನೆದೆಯಲ್ಲಿ ಕಾಡ್ಗಿಚ್ಚಾಗಿ ಸುಡುತ್ತಿದೆ. ಆ ಕಾಡ್ಗಿಚ್ಚನ್ನು ಆರಿಸಲು ಈ ನಿನ್ನ ಸುಂದರವಾದ ದೇಹವನ್ನು ಸವಿದಾಗಲೇ ಮಾತ್ರ ಸಾಧ್ಯ.
ಅದು ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಂತ ತಿಳಿದುಕೊಳ್ಳು.
ಸಾಧ್ಯವಿಲ್ಲ ಎಂದು ಸುಮ್ಮನೆ ಕುರಿಯಂತಾದರೆ ನನ್ನ ಛಲಫಲ ಕೊಡುವುದಕ್ಕೆ ಸಾಧ್ಯವೇ ಇಲ್ಲ. ಅದರಂತೆ ಮೃದುವಾಗಿ ಮಜ್ಜಿಗೆಯಲ್ಲಿ ತೇಲುವಂತಹ ಬೆಣ್ಣೆಯಂತಹ ನಿನ್ನ ಕೆಂಪಾದ ತುಟಿಗಳನ್ನು ಕಚ್ಚಿ ರುಚಿ ನೋಡಿದಾಗಲೇ ನನ್ನ ಛಲ ಪ್ರತಿಫಲ ಕೊಡುವುದು.
ಏ ಪ್ರತಾಪ್, ಫಲಭರಿತ ಮಾವಿನ ಹಣ್ಣನ್ನು ಕಿತ್ತು ತಿನ್ನುವ ಹಕ್ಕು ತೋಟದ ಒಡೆಯನಿಗೆ ಮಾತ್ರ ಮೀಸಲು. ಕದ್ದು ತಿನ್ನುವ ಕಳ್ಳನ ಗತಿ ಸೊಂಟ ಮುರಿಸ್ಕೊಂಡು ಜೈಲಲ್ಲಿ ಕಂಬಿ ಎಣಿಸಬೇಕಾಗಿತ್ತು ದಿಟ್ಟ.
ಹಠವೋ ದಿಟವೋ ಅದು ನನಗೆ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ನಿನ್ನನ್ನು ಅನುಭವಿಸದೆ ಬಿಡುವುದಿಲ್ಲ. ನಿನ್ನ ತತ್ವೋಪದೇಶದ ಅವಶ್ಯಕತೆ ನನಗಿಲ್ಲ. ನಿನ್ನ ಮಾನಹರಣ ಮಾಡುವುದೊಂದೇ ನನ್ನ ಉದ್ದೇಶ. ಉದ್ದೇಶ
ಉದ್ದೇಶವ ದುರುದ್ದೇಶವಾದ ನನಗೆ ಬೇಕಾಗಿಲ್ಲ. ಒಟ್ಟಿನಲ್ಲಿ ಈ ಹೆಣ್ಣನ್ನು ಕೆಣಕಿದ್ರೆ ನಿನಗಾಗುವುದು ತರವಲ್ಲ. ಹೋಗೋ ಇಲ್ಲಿಂದ.
ಬರೀ ಹೆಣ್ಣಲ್ಲ, ಫಲಭರಿತ ಮಾವಿನ ಹಣ್ಣು. ಅಪ್ಸರೆಯಂತ ಬೆಳಕು ಅಪ್ಸರೆಯಂತೆ ಬೆಳಗುವ ನಿನ್ನ ಸೊಂಟವನ್ನು ಬಳಸಿ ಮುತ್ತಿಕ್ಕಲು ಬಯಸುತ್ತಿದೆ ಈ ನನ್ನ ಮನ. ಸ್ವಲ್ಪ ನೀನು ಒಮ್ಮೆ ಹೂ ಎಂದು ಮನಸ್ಸು ಮಾಡಿದರೆ ತೂಗು ಮಂಚದಲ್ಲಿ ನಿನ್ನನ್ನು ತೂಗುವೆ. ಸುಮ್ಮನೆ ಹೇಗೆ ತಿರುಗಿ ನನ್ನ ಬಯಸುವೆ?
ಏ, ನಿನ್ನ ಹಣ ನನ್ನ ಎಡಗಲ್ಲ ಚಪ್ಪಲಿ ಸಮಾನ. ನನ್ನ ನಲ್ಲನ್ನು ಕೊಟ್ಟ ಮುತ್ತಿನ ಮುಂದೆ ನೀ ಕೂಡಿಟ್ಟ ಹಣ ಸ್ಮಶಾನಕ್ಕೆ ಸಿದ್ಧವಾದ ಹೆಣ.
ನನ್ನ ಕಣ್ಣು ಎಂದು ಕಾತಿರುವ ಕತ್ತೆ, ನೀನೇನು ಮಹಾಗರಿತಿಯಲ್ಲ. ನಾನು ಚಕ್ಕಂದವಾಡಲು ಬಯಸಿದ ನನ್ನ ಮನದ ಅರಸಿ ಹೊರತು ಹೇಳಬಲ್ಲ ಎಲ್ಲೇ
ನಾನು ಮನ್ ನಾನು ನನ್ನ ಮನ್ಮಥನ ಮನದಂಗಳದಲ್ಲಿ ಅರಳಿದ ಮಲ್ಲಿಗೆ ಹೂವು, ಅದನ್ನು ತುಳಿಯಲು ಹೊರಟ ನಿನ್ನ ಮನ ಮಲ್ಲಿಗೆ ಅಲ್ಲ, ವಿಷದ ಹೊಂಡ.
ಸುಮಿತ್ರ. ನನ್ನೊಡನೆ ರತಿ ಕ್ರೀಡೆ ಆಡಿದರೆ ಆ ಇಂದ್ರನ ಅಮರಾವತಿಯನ್ನು ನಾಚಿಸಬಹುದು. ರಸಿಕತೆ ಇಲ್ಲದ ನಿನ್ನಂತವಳನ್ನು ಒಲೆಯಲ್ಲಿಡುವುದು ಸೂಕ್ತ.
ನೀನು ಗಂಡಲ್ಲ, ನೀನೊಬ್ಬ ಷಂಡ. ದೇವರಿಗೆ ಎಡೆ ಮಾಡಿದ ಅನ್ನದ ಬೆಲೆ ಹೇಸಿಗೆ ತಿನ್ನುವ ನಿನ್ನಂತ ಹಂದಿಗೆ ಹೇಗೆ ಗೊತ್ತಾಗಬೇಕು?
ಸುಮಿತ್ರಾ, ಇದು ಸೂಕ್ತ ಸಮಯ. ನಾವಿಬ್ಬರು ಕೂಡಿ ನಡೆಯೋಣ. ನಿನ್ನನ್ನು ಹಿಂದೆ ಬಲಾತ್ಕರಿಸುವುದು ಸೂಕ್ತದ ಸಮಯ ಇದು.
ಏಯ್, ಹೆಚ್ಚಿಗೆ ಮಾತನಾಡಿದ್ಯಾ ಅಂದ್ರೆ ಈ ಕ್ಷಣವೇ ನಿನ್ನ ರಕ್ತವನ್ನ ಭೂಮಿಗೆ ಚೆಲ್ಲಿ ಬಿಡ್ತೀನಿ. ಹುಷಾರ್.
ಹೀಗೆ ಆಟ ಮಾಡಿದರೆ ನಿನಗೆ ಬರುವುದು ಮುಂದೆ ಕಷ್ಟ. ಹೆಣ್ಣು ಸೊಕ್ಕಬಾರದು, ಹಾಲು ಉಕ್ಕಬಾರದು, ಬಾರದು ಬಪ್ಪದು ತಪ್ಪದು ಬಪ್ಪದು.
ಏ ಗಂಡತಿಯ ಗಂಡೆ ಅಂದ್ರೆ ನಾ ಅರಿತುಕೊಂಡೆ ನೀನೊಂದು ಕಲಿತ ಕತ್ತೆ ಅಂತ. ಕತ್ತೆಗೇನು ಗೊತ್ತಾ ಕಸ್ತೂರಿ ವಾಸನೆ?
ಶಬಾಷ್! ಹುಲಿಯಂತೆ ಹುಲಿ, ಇಲಿಯಂತಿರುವ ನಿನ್ನ ಪ್ರಾಸಬದ್ಧವಾದ ಸಾಹಿತ್ಯಕ್ಕೆ ಮೆಚ್ಚಬೇಕಾದ್ದೆ. ಮೆಚ್ಚಿದವಳನ್ನು ಕೊಚ್ಚದೆ ಬಿಡಲು ಸಾಧ್ಯವೇ?
ಕಲಿತ ಕತ್ತೆ ನಿನ್ನಂಥವನಿಗೆ ಹೇಗೆ ಗೊತ್ತಾಗ್ಬೇಕು? ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ? ಹಾಗೆ ನಿನ್ನಂಥವನಿಗೆ ಏನು ಗೊತ್ತು ಹೆಣ್ಣಿನ ಮಾನ ಎಂಬುದು?
ನಡತೆ ಕೆಟ್ಟವಳಿಗೆ ಏನು ಗೊತ್ತು ದುಡುಕಿತನದ ಘನತೆ? ಹೆಣ್ಣು ಹೆಣ್ಣಾಗಿ ಉಳಿದುಕೊಂಡು ಹೆಣ್ಣುತನವೇ ನಂದ ಅರಿತಾಗ ಮಾತ್ರ ಹೆಣ್ಣು ಚಿನ್ನ. ನೀನು ಚಿನ್ನವೇ ಅಲ್ಲವೇ ನನ್ನರನ್ನ?
ಮುಚ್ಚ ಬಾಯಿ, ಹುಚ್ಚು ನಾಯಿ,
ಹೆಣ್ಣಿಗೆ ಆಟ ತರವಲ್ಲ, ಇಬ್ಬರಿಗೂ ಭೂಷಣವಲ್ಲ.
ಗಂಡಿಗೆ ಚಟುತನವಲ್ಲ, ಸರಿ ಹೋಯ್ತಲ್ಲ. ಮತ್ತೆಗೆ ಕರಿತೀವಿ ಕತ್ತೆಯಂತೆ.
ಕಟ್ಟೆ ರಂಡೆ ಅನ್ನುವೇನೆ?
ಕತ್ತೆ ರಂಡೇನೋ ಬಾಡ್ವ.
ಈ ಗಂಡಿಗೆ ಗಂಡಿಗೆ ಕೆನ್ನೆ ಮಾಡುವಷ್ಟು ಸೊಕ್ಕು ಬಂದೀತೆ ಆದರದ ವನತೆ. ಜಗನ್ನಾಥನೇ ನನ್ನ ಪ್ರಿಯತಮನೆಂದು ಜಂಬ ಕೊಟ್ಟುಕೊಳ್ಳುವ ಪೋತರ ಗಿತ್ತಿ. ಹಿಂದೆ ನಿನ್ನ ಶೀಲಾರನ್ನು ಮಾಡಿದರೆ ಗೊತ್ತಾಗುತ್ತದೆ ಈ ಪ್ರತಾಪ ಯಾರೆಂಬುದು.
ಏ, ಶೀಲ ಎಂಬುದನ್ನು ಏನಂತ ತಿಳಿದುಕೊಂಡಿದ್ದೀಯೋ? ಸಿಪ್ಪೆ ಸುಲಿದು ತಿನ್ನುವ ಕಪ್ಪಿನ ಹೂವನ್ನಂತ ತಿಳಿದುಕೊಂಡಿದ್ದೀಯ? ಏ, ಹೆಣ್ಣಿನ ಶೀಲವೆಂಬುದು ಅಗ್ನಿ ಕುಂಡದ ಹಾಗೂ ಅದನ್ನ ಮುಟ್ಟಿದೆಯಾದ್ರೆ ಸುಟ್ಟು ಸುಟ್ಟು ಬೂದಿಯಾಗಿ ಹೋಗ್ತೀಯ.
ಈ ವಿಧಿಲಿಖಿತವೇ ನನ್ನಂತಿರುವಾಗ ಇನ್ನು ನೀ ನನಗೆ ಯಾವ ಲೆಕ್ಕ? ಹಕ್ಕಿ ಪುಕ್ಕವನ್ನು ಕಿತ್ತು ಎಸೆದರೆ ಅದು ಮತ್ತೆ ಗಗನಕ್ಕಾರಬಲ್ಲದೆ. ಈಗ ನೀನು ನನ್ನಲ್ಲಿ ಬಂಧಿತವಾದಂತಹ ಹಕ್ಕಿ. ಹಕ್ಕಿ ತಕ್ಕುವುದಾದರೂ ಕೊಲೆ ಮಾಡಿ ಆದರೂ ದಕ್ಕಿಸಿಕೊಳ್ಳುವೆ.
ಏ, ದೂರ ಸರಿದು ನಿಂತು ಮಾತಾಡೋ ದುರಾತ್ಮ. ಹೆಣ್ಣುಗಳಂದ್ರೆ ಕಾಮುಕ ಗೊಂಬೆ ಕೈ ಸೊತ್ತಂತ ತಿಳಿದುಕೊಂಡಿದ್ದೀಯಾ? ಇಡೀ ಜಗತ್ತಿಗೆ ಧರ್ಮೋಪದೇಶ ಮಾಡಿ ಚನ್ನ ಮಲ್ಲಿಕಾರ್ಜುನನಲ್ಲದೆ ಅನ್ಯ ಗಂಡನಲ್ಲ ಅಂತ ಇಡೀ ಜಗತ್ತಿಗೆ ಸಾರದ ಅಕ್ಕ ಮಹಾದೇವಿ ಒಂದು ಹೆಣ್ಣು. ರತ್ನ ಸಿಂಹಾಸನದ ಆಂಗ್ಲರು ಮುತ್ತಿಗೆ ಹಾಕಿದಾಗ ವೀರ ಗಚ್ಚೆಯನ್ನು ಹಾಕಿ ಎಚ್ಚರದ ಕಹಳೆಯನ್ನು ಓದಿದ ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಹೆಣ್ಣು. ಅಷ್ಟೇ ಅಲ್ವೋ, ಶ್ರೀರಾಮಚಂದ್ರ ಸೀತಾದೇವಿ ಮೇಲೆ ಅನುಮಾನ ಪಟ್ಟಾಗ ನಾನು ಪತಿವ್ರತನ ನನ್ನಲ್ಲಿ ಇದ್ದಿದ್ದೆ ಆದ್ರೆ ಅದು ಸತ್ಯ ಸಾಕ್ಷಿ ಆಗ್ಲಿ ಅಂತ ಜಗತ್ತಿಗೆ ಸಾರದ ಸೀತಾದೇವಿ ಕೂಡ ಒಂದು ಹೆಣ್ಣು. ಹೆಣ್ಣು ಕಣ್ಣು ಮುಚ್ಕೊಂಡು ಕಣ್ಣು ತೆರೆದಿದ್ದೆ ಆದ್ರೆ ನಿಮ್ಮಂತವಳು ಆಗ್ತಾಳೆ ನಾರಿ, ಕಣ್ಣು ಬಿಟ್ಟು ನೋಡಿದ್ದೆ ಆದ್ರೆ ನಿಮ್ಮಂತವಳು ಆಗ್ತಾಳೆ ಮಹಾಮಾರಿ. ಸುಮ್ನೆ ಇದನ್ನು ಕೇಳಿ ನಿಂದ ಹೋಗ್ತೀಯೋ ಅಥವಾ ನಿನ್ನ ಸಾವನ್ನ ಆಹ್ವಾನಿಸ್ತೀಯೋ ಮೂರ್ಖ?
ಇಲ್ಲಿ ತತ್ವೋಪದೇಶವನ್ನು ಬಿತ್ತಿದರೆ ಕೇಳಿ ಉತ್ತಮರಾಗುವವರು ಯಾರೂ ಇಲ್ಲ. ನಿಮಗೆ ಕೊನೆಯ ಅಸ್ತ್ರ ಉಪಯೋಗಿಸಿದಾಗಲೇ ಗೊತ್ತಾಗುವುದು ಏನೆಂಬುದು. ನಿನ್ನ ಕಾ ನಿನ್ನ ಈ ಕೂಗಿಗೆ ಹೋಗಟ್ಟು ಓಡಿ ಬರುವುದಕ್ಕೆ ನೀನೇನು ಹೇಮರೆಡ್ಡಿ ಮಲ್ಲಮ್ಮನಲ್ಲ. ಮಾತಿನಲ್ಲಿ ಕೃತಿ, ಕೃತಿಯಲ್ಲಿ ಧರ್ಮ, ಧರ್ಮ ಕರ್ಮಗಳ ನಡುವೆ ನನ್ನ ನಿನ್ನ ಮಿಲನ.